ಪಿತ್ತಕೋಶದಲ್ಲಿ ಸ್ಟೋನ್ ಇತ್ತು ಸರ್. ಅದು ಹದ್ನಾಲ್ಕು ಎಂ ಎಲ್ ಇತ್ತು. ಆ, ನಾನು ಮದ್ದಿಗೆ ಹೋಗ್ತಾ ಇದ್ದೆ. ಆ ಎಲ್ಲ ಮದ್ದಲ್ಲಿ ಒಂದು ಆ ನಾಲ್ಕು ಪರ್ಸೆಂಟ್ ಕಮ್ ನಾಲ್ಕು ಪರ್ಸೆಂಟ್ ಕಮ್ಮಿ ಆಗಿತ್ತು, ಹತ್ತು ಎಂ ಎಲ್ ಇತ್ತು. ಮತ್ತೆ ಇವರು ಮಂಜುಳಕ್ಕ ನಂಗೆ ಅದು ಬಯೋಮ್ಯಾಗ್ನೆಟ್ ಮ್ಯಾಗ್ನೆಟ್ ಕೊಟ್ರು. ಅದನ್ನ ನಾನು ಹೊಟ್ಟೆಗೆ ಡೈಲಿ ಕಟ್ಕೊಂಡಿದ್ದೆ, ಮತ್ತೆ ನೀರು ಕೂಡ ಕುಡಿತಾ ಇದ್ದೆ. ಆಮೇಲೆ ಒಂದು ಎರಡು ತಿಂಗಳು ಬಿಟ್ಟು ನಾನು ಸ್ಕ್ಯಾನಿಂಗ್ ಮಾಡಿಸಿ ಮಾಡಿಸಿದೆ. ಅದ್ರಲ್ಲಿ ಸ್ಟೋನ್ ಎಲ್ಲ ಕರಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಸರ್. ಇದು ರಿಸಲ್ಟ್ ಬಯೋ ಮ್ಯಾಗ್ನೆಟಿಕ್ ಕಟ್ಟಿದ್ರಿಂದ ಮತ್ತೆ ಯೂಸ್ ಮಾಡಿದ್ರಿಂದ ಇದು ನಂಗೆ ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ಬಂತು ಸರ್. ಮತ್ತೆ ತಲೆ ಕೂಡ ಹಾಗೆ ಮೈಗ್ರೇನ್ ಇತ್ತು ನಂಗೆ, ತಲೆಗೆ ಕೂಡ ಡೈಲಿ ಕಟ್ತಾ ಇದ್ದೆ.
Yes, yes, yes. ಹ್ಮ್.
ಈಗ ಅಷ್ಟು ಮೈಗ್ರೇನ್ ಪ್ರಾಬ್ಲಮ್ ಇಲ್ಲ ಸರ್ ನಂಗೆ. ಮತ್ತೆ ಡೈಲಿ ಕೈ ಆ, ಇದು ನಂಗೆ ನಾನು ಕಟ್ಟಿದ್ದು ಒಂದು ಮಂತ್ ಫುಲ್ ಕಟ್ಟಿದ್ದೇನೆ ನಾನು.
ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಮೇಡಮ್?
ಮತ್ತೆ ನೆಕ್ಸ್ಟ್ month ನೋಡುವಾಗ ನಂಗೆ ರಿಸಲ್ಟ್ ಕರೆಕ್ಟ್ ಆಗಿ ಸಿಕ್ಕಿದೆ sir.
Okay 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 yes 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 thank you, thank you. ಬೇರೆ ಏನಾದ್ರು ಮಾತಾಡ್ಲಿಕ್ಕಿದ್ಯಾ?
ಆ, ಇಷ್ಟೇ ಸರ್, ತುಂಬಾ thanks.
S, ನಿಮ್ಮ ಹೆಸರು?
ಕಾವ್ಯ, ಕಾವ್ಯ ಅಂತ.
Kavya, Kavya. Okay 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 okay.